ಮಿತ್ರರೇ ನಮಸ್ಕಾರ, Buddhivantha ಚಾನಲ್ಗೆ ಸ್ವಾಗತ. ಮಿತ್ರರೇ, ನಾವಿವತ್ತು ಯಾಕೆ 21ನೇ ಶತಮಾನದ ಭಾರತ ಎಲ್ರಿಗೂ ಬೇಕು, ಆದ್ರೆ ಭಾರತಕ್ಕೆ ಯಾವುದೇ ಒಂದು ಬೇರೆ ಸೂಪರ್ ಪವರ್ನ ಅಗತ್ಯ ಇಲ್ಲ ಅನ್ನುವಂತಹ ವಿಷಯವನ್ನು ನೋಡೋಣ. ಗೆಳೆಯರೆ, ನೀವು ಈಗ ಕಾಣ್ತಾ ಇರುವಂತದ್ದು ಏನಂತ ಹೇಳಿದ್ರೆ ಟಾಪ್ 10 ಎಕಾನಮಿಗಳ ಸರಾಸರಿ ಏಜು ಅಂತ ಹೇಳಿದ್ರೆ, ನೀವು USA ಅಲ್ಲಿ ಒಂದು ಜನರ ಇದರಲ್ಲ ಅವರ ಸರಾಸರಿ ಏಜ್ ತಕೊಳ್ತು ಅಂತ ಹೇಳಿದ್ರೆ 38 ವರ್ಷ ಇದೆ, ಚೀನಾದು 39 ವರ್ಷ ಇದೆ, ಜರ್ಮನಿ 45 ವರ್ಷ, ಜಪಾನ್ 49 ವರ್ಷ. ಈಗ ಎಲ್ಲರೂ ನೋಡ್ತಾ ಹೋದ್ರೆ ಹತ್ತತ್ರ 40ರ ಆಸುಪಾಸಿನಲ್ಲಿರುವಂತವ್ರೆ. ಆದ್ರೆ ಭಾರತದ್ದು ಮಾತ್ರ 29.5. ಇದು ಏನು ತೋರಿಸುತ್ತೆ ಅಂತ ಹೇಳಿದ್ರೆ ನಮ್ಮ ಹತ್ರ ಇರುವಂತಹ ಯಂಗ್ ಎನರ್ಜೆಟಿಕ್ ಜನರನ್ನ ತೋರಿಸುತ್ತೆ. ಇನ್ನ ಒಂದು ಏನು ತೋರಿಸುತ್ತೆ ಅಂತ ಹೇಳಿದ್ರೆ, ಇಡೀ ಪ್ರಪಂಚ ಏನೇ ತಯಾರಿಸಿದ್ರು, ಏನೇ ಮ್ಯಾನುಫ್ಯಾಕ್ಚರ್ ಮಾಡಿದ್ರು ಅದನ್ನು ಬಳಸುವಂತಹ ಕೆಪಾಸಿಟಿ ಇರುವುದು ನಮ್ಮ ಭಾರತಕ್ಕೆ ಮಾತ್ರವೇ. ಮಿತ್ರರೇ, ಯಾಕೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಉದಾಹರಣೆಗೆ ಅಮೆರಿಕಾದಿಂದ ಮೋಟರ್ ಸೈಕಲ್ಗಳು ತಯಾರಿಸ್ಬಿಟ್ಟು ಮಾರ್ತಾರೆ ಅಂತ ಇಟ್ಕೊಳ್ಳೋಣ. ಇಲ್ಲಿಂದ 10 ವರ್ಷಕ್ಕೆ ಅಮೆರಿಕದ ಸರಾಸರಿ ಏಜು ಹತ್ತತ್ರ ಒಂದು 50 ವರ್ಷ ಆಗಿರುತ್ತೆ. ಯಾಕೆಂತ ಹೇಳಿದ್ರೆ ಅವರು ಅಂತಹ ಬರ್ತ್ ರೇಟ್ ಅನ್ನ ಏನು ಮೇಂಟೈನ್ ಮಾಡ್ತಿಲ್ಲ, ಯಾಕೆಂದ್ರೆ ಅದಕ್ಕೆ ಬೇರೆ ಬೇರೆ ಕಾರಣಗಳಿದಾವೆ. ಆದ್ರೆ ಅಂತಹ ಸಮಯದಲ್ಲಿ ಅಲ್ಲಿ ವರ್ಕ್ ಮಾಡೋರು ಯಾರು? ಯಾಕೆ ಅಂತ ಹೇಳಿದ್ರೆ ಮ್ಯಾನುಫ್ಯಾಕ್ಚರ್ ಆಗುವಂತಹ ಬೈಸಿಕಲ್ಗಳನ್ನ ಅವ್ರು ತಗೋಬೇಕಂತ ಹೇಳಿದ್ರೆ ಅವ್ರು ವರ್ಕ್ ಮಾಡಬೇಕು, ಅವರು ದುಡ್ಡು ದುಡಿಬೇಕು, ಅನಂತರ ತಗೋಬೇಕು. ಆದ್ರೆ ಯಾವಾಗ ಅವರೆಲ್ಲ ಸರಾಸರಿ 50 ಏಜ್ ಅನ್ನ ರೀಚ್ ಆಗ್ತಾರೆ, ಆಗ ಯಾರಿಗೂ ಆ ಕೆಪಾಸಿಟಿ ಇರೋದಿಲ್ಲ. ಹೀಗೆ ಇಡೀ ಪ್ರಪಂಚದಲ್ಲಿ ಎಲ್ರದೂ ಸರಾಸರಿ 40-50 ಏಜ್ ಇತ್ತು ಅಂತ ಹೇಳಿದ್ರೆ ಅವ್ರ ಹತ್ರ ವರ್ಕ್ ಮಾಡುವಂತಹ ಪವರ್ಫುಲ್ ಯಂಗ್ ಪಾಪ್ಯುಲೇಷನ್ ಅನ್ನುವಂಥದ್ದು ಇರೋದಿಲ್ಲ. ಆದ್ರೆ ಭಾರತದಲ್ಲೇ ಮಾತ್ರ ಅಂತ ಪಾಪ್ಯುಲೇಷನ್ ಇರುವುದು. ಅದಕ್ಕೇನೆ ಭಾರತ ಇಡೀ ಪ್ರಪಂಚದ ಹಾಟ್ಸ್ಪಾಟ್ ಮಾರ್ಕೆಟ್ ಆಗೋದು. ಎಲ್ಲರೂ ಏನೇ ತಯಾರಿಸಿದ್ರು, ಏನೇ ಆಟೋಮೊಬೈಲ್ ಮಾಡಿದ್ರು, ಏನೇ ಲಕ್ಸುರಿ ಐಟಮ್ಗಳು, ಫೋನ್ಗಳಾಗಿರ್ಬೋದು, ಟೆಲಿವಿಷನ್ಗಳಾಗಿರ್ಬೋದು, ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ಸ್, ಗ್ಯಾಡ್ಗೆಟ್ಸ್ ಏನೇ ಮಾಡಿದ್ರು ಅದನ್ನ ತಗೊಳ್ಳುವಂತಹ, ಕೊಂಡುಕೊಳ್ಳುವಂತಹ ಪರ್ಚೇಸಿಂಗ್ ಪವರ್ ಇರುವಂತದ್ದು ಕೇವಲ ಭಾರತೀಯರಿಗೆ ಮಾತ್ರವೇ. ಯಾಕೆ ಅಂತ ಹೇಳಿದ್ರೆ ಭಾರತೀಯರ ಹತ್ರ ಇರುವಂತಹ ಒಂದು ಪಾಪ್ಯುಲೇಷನ್, ಅದರಲ್ಲೂ ಯಂಗ್ ವರ್ಕಿಂಗ್ ಪಾಪ್ಯುಲೇಷನ್ ಅನ್ನುವುದು. ಮಿತ್ರರೇ, ಇನ್ನ ಎರಡನೇದಾಗಿ ಮಾತಾಡ್ತು ಅಂತ ಹೇಳಿದ್ರೆ, ಇನ್ನ ಕೆಲವು ಕಂಟ್ರಿಗಳಲ್ಲಿ ಕೂಡ ಯಂಗ್ ಪಾಪ್ಯುಲೇಷನ್ ಇದಾವೆ ಅಂತ ಇಟ್ಕೊಳ್ಳೋಣ. ಆದ್ರೆ ಆ ಯಂಗ್ ಪಾಪ್ಯುಲೇಷನ್ ಯಾವನು ಟಾಪ್ 10 ಅಥವಾ 15 ಎಕಾನಮಿಯಲ್ಲಿ ಇಲ್ಲದೆ ಇರೋ ಕಾರಣದಿಂದ ಕೇವಲ ಭಾರತಕ್ಕೆ ಮಾತ್ರ ಎಕಾನಮಿಕ್ ಬಲ ಅಲ್ಲ, ಯಂಗ್ ಪಾಪ್ಯುಲೇಷನ್, ವರ್ಕಿಂಗ್ ಪಾಪ್ಯುಲೇಷನ್ ಬಲ ಕೂಡ ಇದೆ ಅಂತ ಹೇಳ್ಬೋದು. ಮಿತ್ರರೇ, ಇನ್ನ ಎರಡನೆಯದಾಗಿ ನೋಡ್ತು ಅಂತ ಹೇಳಿದ್ರೆ, ಈ ಟಾಪ್ 10 ಎಕಾನಮಿಗಳ ಹತ್ರ ಇರುವಂತಹ ಜನರಿದ್ರಲ್ಲ, ಅದರಲ್ಲೂ ಯಾವ ತರದ ಜನರಿದ್ರು ಅಂತ ನೋಡ್ತು ಅಂತ ಹೇಳಿದ್ರೆ, ಎಸ್ಪೆಷಲಿ ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ, USA ಅಲ್ಲಿ ಯಾವ ತರ ಜನ ಇದಾರೆ ಅಂತ ಹೇಳಿದ್ರೆ, ಮೋಸ್ಟ್ ಆಫ್ the ಜನರಿಗೆ ಅನಾರೋಗ್ಯದ ಸಮಸ್ಯೆ ಇದೆ, ಡಯಾಬಿಟಿಕ್ ಆಗಿರ್ಬೋದು ಅಥವಾ ಕ್ಯಾನ್ಸರ್ ಆಗಿರ್ಬೋದು, ಈ ರೀತಿ ಸಮಸ್ಯೆಗಳು. ಅದು ಅಲ್ಲದೆ ಅವರ ಫ್ಯಾಮಿಲಿ ಸ್ಟ್ರಕ್ಚರ್ ಅಂತ ಏನ್ ಕರೀತಾರೆ ಅದು ಸರಿ ಇರೋದಿಲ್ಲ. ಯೂಶಲಿ ಅವ್ರಿಗೆ ಫ್ಯಾಮಿಲಿ ಇರೋದಿಲ್ಲ, ಮೋಸ್ಟ್ ಆಫ್ ಆಲ್ ಡಿವೋರ್ಸ್ ಇರ್ತಾರೆ, ಇಲ್ಲ ಅಂತ ಹೇಳಿದ್ರೆ ಸಿಂಗಲ್ ಪೇರೆಂಟ್ ಜೊತೆ ಇರ್ತಾರೆ, ಅಥವಾ ಇನ್ ಕೆಲವರು ಡ್ರಗ್ಸ್, ಅಮೆರಿಕದಲ್ಲಿರುವಂತಹ ಬಿಗ್ ಪ್ರಾಬ್ಲಮ್ಮೇ ಡ್ರಗ್ಸ್. ಈ ರೀತಿ ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ಇರುವಂತಹ ಪಾಪ್ಯುಲೇಷನ್ ಸಾಕಷ್ಟು ಪ್ರಾಬ್ಲಮ್ ಅಲ್ಲಿದೆ. ಇನ್ನ ನಮ್ಮ ಇಂಡಿಯಾದ ಒಂದು ಪರ್ಸ್ಪೆಕ್ಟಿವ್ ಇಂದ ನೋಡೋದಾಯ್ತು ಅಂತ ಹೇಳಿದ್ರೆ, Indian population is one of the most competitive population. ಎಲ್ಲದರಲ್ಲೂ ಕಾಂಪಿಟೇಷನ್ ಇದೆ ನಮ್ದ್ರಲ್ಲಿ. ಒಂದು ಎಕ್ಸಾಮ್ ಅಲ್ಲಿರ್ಬೋದು, ಜಾಬ್ ತಗೊಳ್ಳೋದಿರ್ಬೋದು, ಅಥವಾ ಫೈನಾನ್ಷಿಯಲ್ ಸ್ಟೆಬಿಲಿಟಿಯನ್ನ ಪಡ್ಕೊಳ್ಳೋದಿರ್ಬೋದು, ಈ ಎಲ್ಲಾ ವಿಷಯದಲ್ಲೂ ಇಂಡಿಯನ್ ಪಾಪ್ಯುಲೇಷನ್ ಇದೆಯಲ್ಲ, ಅದ್ರ ಕ್ವಾಲಿಟಿ ಇದೆಯಲ್ಲ, one of the best competitive people ಇರುವುದು ಭಾರತದಲ್ಲೇ. ಅದು ಅಲ್ದಿರ one of the best family system, religious system ಇದೆಲ್ಲ ಇರುವುದು ಕೂಡ ಭಾರತದಲ್ಲೇ ಆಗಿರೋದ್ರಿಂದ ಭಾರತ ಇನ್ನ 10 ವರ್ಷದೊಳಗೆ ಸೂಪರ್ ಪವರ್ ಆಗಿರೋದ್ರಲ್ಲಿ ಡೌಟೇ ಇಲ್ಲ. ಕೇವಲ ಸೂಪರ್ ಪವರ್ ಮಾತ್ರ ಅಲ್ಲ, ಭಾರತವೇ ಮುಂದಿನ 10 ವರ್ಷಗಳಲ್ಲಿ ಇಡೀ ಪ್ರಪಂಚವನ್ನ ಲೀಡ್ ಮಾಡುತ್ತೆ. ಯಾಕೆ ಅಂತ ಹೇಳಿದ್ರೆ 2030, 31, 32ರಲ್ಲಿ ಒಂದು ಬಹಳ ದೊಡ್ಡ ಡಿಸಾಸ್ಟರ್ ಆಗಲಿದೆ ಇಡೀ ಪ್ರಪಂಚದಲ್ಲಿ. ಅದೇನು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮಾತಾಡ್ತೀನಿ. ಬಟ್ ಯಾವಾಗ ಆ ಡಿಸಾಸ್ಟರ್ಗಳು ಆಗುತ್ತೋ ಅಲ್ಲಿ ತನಕ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಒಂದು 2025, 26, 27, 28, 29ರ ಸಮಯದಲ್ಲಿ ಅಮೆರಿಕಾದ ಬಲ ಕುಂದುತ್ತಾ ಹೋಗುತ್ತೆ. ಆದ್ರೆ ಕುಂದಿರುವಂತಹ ಬಲಕ್ಕೆ ಕೊನೆಯ ಮೊಳೆ ಪೆಟ್ಟು ಯಾವಾಗ ಬೀಳುತ್ತೆ ಅಂತ ಹೇಳಿದ್ರೆ 2030, 31, 32ರ ಆಸ್ಪಾಸಲ್ಲಿ ಬೀಳುತ್ತೆ. ಅಲ್ಲಿಂದ 2033, 34, 35ಕ್ಕೆ ಭಾರತ ವಿಶ್ವವನ್ನ ಲೀಡ್ ಮಾಡುವಂತಹ ಕೆಪಾಸಿಟಿಗೆ ಹೊರಟು ಹೋಗುತ್ತೆ. ಮಿತ್ರರೇ, ಇನ್ನೊಂದು ವಿಷಯ ಭಾರತವನ್ನ ಸೂಪರ್ ಪವರ್ ಆಗಿ ಮಾಡೋದಕ್ಕೆ ಒಂದು ಕಾರಣ ಇದೆ. ಅದೇನಂತ ಹೇಳಿದ್ರೆ, ಯೂಶುವಲ್ ಆಗಿ ಯಾವುದು ರಿಚೆಸ್ಟ್ ಕಂಟ್ರಿ ಅಂತ ನೋಡ್ತು ಅಂತ ಹೇಳಿದ್ರೆ, ಅಂದ್ರೆ ನೀವು ಟ್ರೆಡಿಷನಲ್ ಸೆನ್ಸ್ ಅಲ್ಲಿ ನೋಡ್ತು ಅಂತ ಹೇಳಿದ್ರೆ, ಯಾವ ಒಂದು ರಾಷ್ಟ್ರದಲ್ಲಿ ಚಿನ್ನದ ಕಲೆಕ್ಷನ್ ಹೆಚ್ಚಿಗೆ ಇರುತ್ತೋ ಆ ಒಂದು ರಾಷ್ಟ್ರ ಸಂಪದ್ಭರಿತ ರಾಷ್ಟ್ರ ಅಂತ ಕರಿಬಹುದು. ಆದ್ರೆ ಎಲ್ಲ ಅನ್ಕೊಂಡಿರ್ಬೋದು ಚಿನ್ನ ಜಾಸ್ತಿ ಇರುವಂತದ್ದು ಅಮೆರಿಕಾದಲ್ಲಿ ಅಂತ ಹೇಳ್ಬಿಟ್ಟು. ಬಟ್ ಅಮೆರಿಕ ಹತ್ರ ಹತ್ತತ್ರ ಒಂದು 8,000 ಟನ್ನಿನ ಆಸ್ಪಾಸ್ ಅಷ್ಟು ಚಿನ್ನ ಅಕೌಂಟೆಡ್ ಆಗಿದೆ. ಇಂಡಿಯಾ ಹತ್ರ RBI ಅಲ್ಲಿ ಅಕೌಂಟೆಡ್ ಆಗಿರುವಂತಹ ಚಿನ್ನ ಎಷ್ಟಿದೆ ಅಂತ ಹೇಳಿದ್ರೆ 800 ಟನ್. ಆದ್ರೆ ಒಂದು ಅಂದಾಜಿನ ಪ್ರಕಾರ ಭಾರತದಲ್ಲಿರುವಂತಹ ಅನ್ ಅಕೌಂಟೆಡ್ ಚಿನ್ನ ಇದು ನಮ್ಮ ಹೆಣ್ಮಕ್ಳ ಹತ್ರ ಜಾಸ್ತಿ ಇದೆ. ಸೊ ಇದನ್ನ ನೋಡ್ತು ಅಂತ ಹೇಳಿದ್ರೆ ಹತ್ತತ್ರ 27,000 ಟನ್ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಅಂದಾಜು ರಿಪೋರ್ಟ್ಗಳು ಹೇಳ್ತವೆ. ಇದು ಏನನ್ನ ತೋರಿಸುತ್ತೆ ಅಂತ ಹೇಳಿದ್ರೆ, ಭಾರತದ ಹೆಣ್ಣು ಮಕ್ಕಳು ಇಡೀ ಪ್ರಪಂಚದಲ್ಲಿರುವಂತಹ ಎಲ್ಲಾ ವ್ಯಕ್ತಿಗಳಿಗಿಂತ ಶ್ರೀಮಂತರು ಅಂತ ಹೇಳ್ಬಿಟ್ಟು ತೋರಿಸುತ್ತೆ. ಸೊ ಈ ರೀತಿ ಭಾರತದ ಹತ್ರ ಇರುವಂತಹ ಪೊಟೆನ್ಷಿಯಲ್ ಆಗಿರ್ಬೋದು ಅಥವಾ ರಿಚ್ನೆಸ್ ಆಗಿರುವಂತದ್ದು ಹೊರಬರುವ ಕಾಲ ಮುಂದಿನ ಒಂದು ಡಿಕೇಡ್ ಒಳಗೆ ನಡೆಯುತ್ತೆ. ಓವರ್ ಆಲ್ ಹೇಳ್ಬೇಕು ಅಂತ ಹೇಳಿದ್ರೆ, ಯಾರು ಏನೇ ಪ್ರೊಡ್ಯೂಸ್ ಮಾಡ್ಲಿ ಅದನ್ನ ತಂದು ಮಾರಬೇಕಾದ್ದು ಭಾರತದಲ್ಲೇ. ಯಾಕೆ ಅಂತ ಹೇಳಿದ್ರೆ ಭಾರತಕ್ಕೆ ಮಾತ್ರ ಅದನ್ನ ಕೊಂಡ್ಕೊಳ್ಳುವಂತಹ ಶಕ್ತಿ ಇರ್ತದೆ. ಆದ್ರಿಂದ ಭಾರತಕ್ಕೆ ಎಲ್ಲರೂ ಸಲಾಮ್ ಹೊಡಿಬೇಕಾಗತ್ತೆ ಹೊರತು ಭಾರತ ಎಲ್ರಿಗೂ ಸಲಾಮ್ ಹೊಡಿಬೇಕಿಲ್ಲ. ಯಾಕೆ ಅಂತ ಹೇಳಿದ್ರೆ ಭಾರತಕ್ಕೆ ಬೇರೆ ಯಾರು ಬೇಕಿಲ್ಲ, ಬೇರೆಲ್ರಿಗೂ ಭಾರತ ಬೇಕಾಗುತ್ತೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.